ನಮಸ್ಕಾರ, welcome back to Chandana and Santhosh. ಇವತ್ತ ನಾವೆಲ್ಲಿ ಹೊಂಟಿವಿ ಅಂದ್ರ ನಮ್ದು ಎರಡನೇ, ನಂದಿಬ್ಬರದು ಜೊತೆಗೆ ಎರಡನೇ ಕಾನ್ಸರ್ಟ್ ಮತ್ತ ನಮ್ಮ ಅಪ್ಪ ಅಮ್ಮಂಗೆ ಮೊದಲನೇ concert.
In one mile, turn left to merge onto U S sixty-four West towards Raleigh.
so ನಾವು ಎಲ್ಲಿ ಹೊಂಟಿವಿ ಅಂದ್ರ ಎ ಆರ್ ರೆಹಮಾನ್ ಅವರ ಕಾನ್ಸರ್ಟಿಗೆ ಹೊಂಟಿವಿ.
ಯೇ
ಏ are you excited?
Yeah,
ನಿಮ್ಮಿಬ್ರಿಗೆ ಫಸ್ಟ್ ಕಾನ್ಸರ್ಟಾ ಇಲ್ಲ?
ನಂದು ಒಂದ್ ಎರಡ್ ಮೂರ್ ಆಗಿವೆ, ಬಟ್ ನಮ್ಮಿಬ್ಬರು ಜೋಡಿಯಲ್ಲಿ ಅಂದ್ರೆ ಫಸ್ಟ್ ಕಾನ್ಸರ್ಟ್ ಅನ್ಸುತ್ತೆ.
ಸೂಪರ್.
ಈ first time both going together,
ಹೆಂಗ್ ಹೆಂಗ್ ಅನ್ನಿಸ್ಲಿಕತ್ತದ?
excited.
ಯಾವ್ದಾರ ಎ ಆರ್ ರೆಹಮಾನ್ ಸಾಂಗ್ ಹೇಳಿ.
So let's see how our experience will be. Are you excited?
ಯೇ.
So ಇದು ಎ ಆರ್ ರೆಹಮಾನ್ ಕಾನ್ಸರ್ಟ್ಗೆ ನಾವು ಹೋಗ್ತಿರೋದು ಎರಡು ತಿಂಗಳ ಮೊದಲು ಬುಕ್ ಮಾಡಿದ್ದೆ. ಬುಕ್ ಮಾಡಿದಾಗ ನನ್ನ ಹೆಂಡತಿ ಹತ್ರ ನಾನು ಬೈಸ್ಕೊಂಡಿದ್ದೆ.
ಏನಕ್ಕೆ ಅಂತಾನೆ ಹೇಳ್ಬಿಡು.
ಯಾಕಂದ್ರೆ ಇದ ನಾವು ತಗೊಂಡಿರೋದು last section ತಗೊಂಡಿವಿ.
At the lights, turn left to merge onto U S sixty-four West towards Raleigh.
Last section ದಾಗ ತಗೊಂಡೇವಂತ problem ಅಲ್ಲ, But one ಟಿಕೆಟ್ಗೆ ನೂರ ಮೂವತ್ತು ನೂರ ನಲ್ವತ್ತು ಏನೋ ಹಿಂಗೇನೋ ಇತ್ತು
ಡಾಲರ್ಸ್ ಕೊಟ್ಟಿದ್ದೇನೆ.
ಡಾಲರ್ಸ್. ಸೊ ಅದಕ್ಕೆ ನನ್ನ ಹೆಂಡತಿ ನಂಗೆ ಬೈದ್ಲು. ಏನ್ ಮಾಡ್ಲಿ ಫ್ರೆಂಡ್ಸ್, ಈಗ ಆಕಿನ ಎಕ್ಸೈಟೆಡ್ ಅಂತಾಳ, ಕರೆ ಬೈತಾಳ್ರಿ.
ತಗೋ ಟಿಕೆಟ್ ತಗೊಂಡ್ಮೇಲೆ ಇನ್ನೇನ್ ಮಾಡೋದು? ಬಟ್ ನನಗೆ ಚಾಯ್ಸ್ ಕೊಟ್ಟಿದ್ರೆ ನಾನು ಅಷ್ಟು ಪೇ ಮಾಡ್ತಿರ್ಲಿಲ್ಲ.
ಅದಕ್ಕೆ ಆಕಿಗೆ ಚಾಯ್ಸ್ ಕೊಟ್ಟಿಲ್ಲ ಫ್ರೆಂಡ್ಸ್, ನಾನ ತಗೊಂಡೆ.
ನಿಮ್ಮ ಅಮ್ಮನ ಒಪಿನಿಯನ್ ಕೇಳೋ.
ನಿಮ್ಮ ಒಪಿನಿಯನ್ ಏನಮ್ಮ? ಒಂದ್ ಟಿಕೆಟ್ಗೆ ನೂರ ನಲ್ವತ್ತಂದ್ರ ಒಂದ್ ಹನ್ನೆರಡ್ ಹದಿಮೂರ್ ಸಾವಿರ ರೂಪಾಯಿ.
ಕಾಸ್ಟ್ಲಿನೇ ಬಿತ್ತು ನಂಗೆ, ಬಟ್
ಹಾ,
Bit costly, but you have taken so much care of us. You love us so much, so we are also <laughs> proud of you of so much of lakh of rupees.
Kannada Kannada.
ನೀವು ಎಷ್ಟು ರೂಪಾಯಿಗಳನ್ನ ಡಾಲರ್ಗಳನ್ನ ಖರ್ಚು ಮಾಡಿದಿರಿ, ಅದ್ರ ಲಕ್ಷ ಪಟ್ಟು ನಮಗೆ ಸಂತೋಷ ಆಗಿದೆ. ನಮ್ಮ ಮಗ ನಮ್ಗೆ ಎಷ್ಟು ಮರ್ಯಾದೆ ಕೊಟ್ಟು ಇಷ್ಟು ದೊಡ್ಡ ಕಾನ್ಸರ್ಟ್ಗೆ ಹೋಗ್ತಾ ಇದ್ದಾನೆ.
In five point eight miles, take
We are proud of.
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.
exit three to merge onto I four forty West towards Wake Forest.
Thank you ಅಪ್ಪ.
Thank you ಮಗ.
ಈ ನೋಟಿಗೆ see you guys in the stadium. ಹೇಳ, ನಿಂದೇನ್ ಒಪಿನಿಯನ್?
ಅಲ್ಲ, ನಿಮ್ಮಮ್ಮ ಏನೋ ಹೇಳ್ತಾರೆ.
ಏನ?
ಅಷ್ಟು ಚಾರ್ಜ್ ಭಾಳ ಆಗ್ತದ.
ಹಾ, ನಮ್ಮಮ್ಮ ಏನೋ ಬರಂಗಿಲ್ಲ ಅಂತ ಒಂದ್ ಟಿಕೆಟ್ ಕ್ಯಾನ್ಸಲ್ ಮಾಡಿ ನಾವ್ ಮೂರೇ ಮಂದಿ ಹೋಗೋಣ ಅಂತ ಏನಂತಾರೆ?
ಅಲ್ಲಿಂದ ಇಲ್ಲಿಗೆ ಬಂದು ಬರಾಗ ಹೋಗುದೇ.
ನಿಂದೇನ್ ಒಪಿನಿಯನ್ ಇದ್ರ ಮೇಲೆ?
ಏನು ಏನು ತಗೊಂಬಿಟ್ಮೇಲೆ ಅಷ್ಟೇ, ಏನಿಲ್ಲ.
ತಗೊಳ್ಕಿಂತ ಮೊದ್ಲು ವಿಚಾರ ಆಮೇಲೆ.
Okay, see you guys in the stadium. See ya.
ನಾವು ಈಗ ಹೊರಗಡೆ ನಿಂತಿದ್ದೀವಿ. ಒಳ
ನಾವೀಗ ಒಳಗಡೆ ಹೋಗ್ತೀವಿ.
ಇದು ಸ್ಟೇಡಿಯಂ. ಈಗ ಒಳ ಲೆನೋವೋ ಸೆಂಟರ್ ಅಂತ ಸ್ಟೇಡಿಯಂ. ಈಗ ಒಳಗಡೆ ಹೋಗೋಣ. ಇದು AR Rehman Concert ಇರೋ ಮ್ಯೂಸ್ ಸ್ಟೇಡಿಯಂ. ಇಲ್ಲಿ ಆಪೋಸಿಟ್ ಅಲ್ಲಿ ಇನ್ನೊಂದೇನೋ ಸ್ಟೇಡಿಯಂ ಇದೆ.
ಎಲ್ಲಾರು ಬರೀ ಮುದುಕರ ಬಂದಾರ, ನಾವ ಅಷ್ಟೇ ಹಂಗ ಇದ್ದಂಗ ಅನ್ಸತ್ತೀವಿ ಇಲ್ಲಿ.
ಇಲ್ಲಿ ಹಂಗೆಲ್ಲ ಹೇಳ್ಬೇಡ.
ನೋಡಿದ್ರೆ ಎಲ್ಲಾರು forty plus, fifty plus, sixty plus, seventy plus ಇದಾರೆ. ಸೊ ನಮ್ಮ ಅವನು ಯಾ
ಡಿಪ್ರೆಷನ್ ಅಲ್ಲಿ ಇದ್ದಾರೆ, ಯಾಕಂದ್ರೆ ಇವನಿದಾನಲ್ಲ ಅದಕ್ಕೆ.
ಹ್ಮ್.
ಹಿಂಗ ಕೂತಿ
ಸುಮ್ಮ
ಸುಮ್ಮಂದ್ರ
ಆ ಕಡೆ ಈ ಕಡೆ ನೋಡ್ಕೊ ಹೋಗ್ತೀನಿ ಅಲ್ಲಿ ಕಾರ್ಗಳು ಬರೋದು.
ಊರು ಸಬ್ರಿ ಮಾಡಕ್ಕೂ ಏನೂ ಸಿಗೋಲ್ತು ಪಾಪ ಅವರಿಗೆ.
ಆ, ಸಿಕ್ಕಿತ್ತು ಒಂದ್ಸತೆ.
ಇಲ್ಲಾಂದ್ರೆ ಎಷ್ಟೊತ್ತಿಗೆ ಸಿಕ್ಕಿತ್ತು.
ಮಿಸ್.
ಬಾಜು ಕೂತಾವ, ಎದ್ದು ಹೋಗ್ಬಿಟ್ಟವ ಪಾಪ. ಹೆಂಗ್ ಈಜ್ದಾಗ ಬಾಳ ಕೂದ್ಲು ಹೋಗ್ಯಾವಂತ ಅವಂಗ. ಸೊ ನಾವೀಗೆಲ್ಲಾರು ಸೇರಿ ಒಳಗ ಹೊಂಟಿವಿ.
ಜನ.
ಫುಲ್ ಮಂದಿ ನಿಂತಾರ. ಆ ಕಡೆ ಸೈಡ್ ಎಲ್ಲ ಸ್ವಲ್ಪ ಲೈನ್ಸ್ ಅದಾವ. ಹೆಂಗ ಅನ್ಸತೈತಿ Chandana?
ಏಯ್,
ಎಕ್ಸೈಟೆಡ್.
ನಿಮ್ಗೆ ಹೆಂಗ ಅನ್ಸತೈತಿ?
ಎಕ್ಸೈಟೆಡ್.
ಹ್ಮ್.
ಈ ಸ್ಟೇಡಿಯಂ ಅಲ್ಲಿ ಆಕ್ಚುಲಿ ಸ್ಪೋರ್ಟ್ಸ್ ಸ್ಟೇಡಿಯಂ ಇದು. ಇವ್ರದ್ದು ಐಸ್ ಹಾಕಿ ಆ ಥರ ಏನೇನೋ ಗೇಮ್ಸ್ ಎಲ್ಲ ನಡೆಯುತ್ತೆ. ಆ್ಯಂಡ್ ತುಂಬ ದೊಡ್ಡದಾಗಿದೆ. ಏನೇನೋ ಶಾಪ್ಸ್ ಇತ್ತು ಎಷ್ಟೊಂದು. ನಾವು ಸುಮ್ಮನೆ ಹಂಗೆ ನೋಡೋಣ ಅಂತ ಒಂದು ರೌಂಡ್ ಹಾಕೋಣ ಅಂತ ಹೋದ್ವಿ.
ಸೊ ನಮ್ದಿದ ಸೀಟಿಂಗ್ ಇಲ್ಲಿಂದ
ಇದು ಕೇಳ್ಸಲ್ಲ ಅನ್ಸುತ್ತೆ, ವಾಯ್ಸ್ ಓವರ್ ಆಮೇಲೆ ಕೊಡೋಣ ಅನ್ಕೊಂಡೆ.
ಸ್ಟೇಜಿಗೆ ಇಷ್ಟ ಐತಿ. ಇದು ನಮ್ಗ ನೋಟ್ಸ್ ಅಂತ ಹೇಳಿ ಹೇಳತ್ತನ.
<laughs> ಓಕೆ.
ಸೊ ನಮ್ ಟಿಕೆಟಿಗೆ ಅಪ್ಗ್ರೇಡ್ ಆಗಿ ನಮ್ಗ ಚಲೋ ಪೊಸಿಷನ್ದಾಗ ಸಿಕ್ಕೈತಿ. ನಮ್ದು ಲಾಸ್ಟ್ ರೋದಿಂದ ಫ್ರಂಟ್ ರೋಗ್ ಅಪ್ಗ್ರೇಡ್ ಬಂದೈತಿ. So we are happy.
ಇಲ್ಲಿ ಎಲ್ಲ ಡಿಫ್ರೆಂಟ್ ಶಾಪ್ಸ್ ಇತ್ತು, ಸುಮ್ಮನೆ ಏನಿದೆ ಅಂತ ನೋಡ್ತಾ ಇದ್ವಿ. ನಾವು ಆ್ಯಕ್ಚುಲಿ ಏನು ತೊಗೊಂಡ್ಬಾರ್ದು ತಿನ್ನೋದಕ್ಕೆ ಅಂತ ಅಂದ್ಕೊಂಡು ಮೈಂಡ್ ಸೆಟ್ ಮಾಡ್ಕೊಂಡು ಹೋಗಿದ್ವಿ. ಬಟ್ ಅಲ್ಲಿ ಪಾಪ್ಕಾರ್ನ್ ನೋಡಿದ್ವಿ, ಅದಕ್ಕೆ ಹೋಗಿ ಪಾಪ್ಕಾರ್ನ್ ತೊಗೊಂಡು ಆಮೇಲೆ ಏನೋ ನ್ಯಾಚೋಸ್ ಏನೋ ತೊಗೊಂಡು ಅಲ್ಲಿಂದ ಹೋದ್ವಿ ಕಾನ್ಸರ್ಟ್. ಈ ಸ್ಟೇಡಿಯಂ ಬಂದು ಟ್ವೆಂಟಿ ತೌಸಂಡ್ ಪೀಪಲ್ ಆಕ್ಯುಪೆನ್ಸಿ ಇತ್ತು ಆ್ಯಂಡ್ ಆಲ್ಮೋಸ್ಟ್ ಫುಲ್ ಆಗಿತ್ತು. ಸೈಡಲ್ಲಿ ಮಾತ್ರ ಸ್ವಲ್ಪ ಜನ ಇರಲಿಲ್ಲ. ಸೊ ಇಷ್ಟು ಜನ ಇದ್ದರು ಅಲ್ಲಿ. ಇಲ್ಲಿ ಇನ್ನೊಂದೇನೆಂದರೆ ಜನ್ರಲಿ ಕಾನ್ಸರ್ಟ್ಸು ಕುತ್ಕೊಂಡು ಸೀಟಿಂಗಲ್ಲೇ ಇರುತ್ತೆ. ಇಂಡಿಯಾಲಂದರೆ ಫುಲ್ ನಿಂತ್ಕೊಂಡು ಡ್ಯಾನ್ಸ್ ಎಲ್ಲ ಮಾಡೋ ಥರ ಇರುತ್ತಲ್ವ, ಬಟ್ ಇಲ್ಲಿ ಕುತ್ಕೊಂಡೇ ಇರಬೇಕು. ಡ್ಯಾನ್ಸ್ ಮಾಡ್ಬೇಕನ್ಸಿದ್ರು ಕುತ್ಕೊಂಡೇ ಕೇಳಬೇಕಾಗಿತ್ತು. ನಾವು ಇಲ್ಲಿ ಎಷ್ಟು ಜನ ಕೂತಿದ್ದಾರೆ ಅಂತ ಕೌಂಟ್ ಮಾಡ್ತಾಯಿದ್ವಿ. ಆಮೇಲೆ ರಿಯಲೈಸ್ ಆಯಿತು, ಆ ಸ್ಟೇಡಿಯಮ್ದು ಆಕ್ಯುಪೆನ್ಸಿ ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ ಅಲ್ವಾ ಅಂತ. ಆಮೇಲೆ ತೆಗೆದು ನೋಡಿ ಶಾಕ್ ಆಯಿತು, ಇಲ್ಲಿ ಟ್ವೆಂಟಿ ತೌಸಂಡ್ ಪೀಪಲ್ಗೂ ಇದು ಆಕ್ಯುಪೆನ್ಸಿ ಇದೆಯಾ ಅಂತ. ಆಮೇಲೆ ಇಲ್ಲೇ ಹಂಗೆ ನಮ್ಮ ಸ್ಯಾಮ್ ಅವರು ನನ್ನ ಕಿವಿ ಹತ್ರನೇ ಬಂದು ಫುಲ್ ಚೆನ್ನಾಗಿ ಹಾಡು ಹೇಳ್ತಾಯಿದ್ರು.
Thank you so much.
ಓಕೆ, ಇವಾಗ ಕಾನ್ಸರ್ಟ್ ಇಂದ ವಾಪಸ್ ಮನೆಗೆ ಹೋಗ್ತಾ ಇದೀವಿ. ಹೆಂಗಿತ್ತು? ಆ ಇವಾಗ ಫೋನ್ ಸ್ಟೋರೇಜ್ ಫುಲ್ ಆಗ್ಬಿಟ್ಟಿತ್ತು, ಡಿಲೀಟ್ ಮಾಡಿ ವಾಪಸ್ ಬಂದೆ. ಕಂಟಿನ್ಯೂ, ಹೆಂಗಿತ್ತು concert?
It was wonderful. Paisa for us.
ಹಾ
Enjoyed.
ಚೆನ್ನಾಗಿತ್ತು. ನಾವು ಫಸ್ಟ್ ಟೈಮ್ ಹೋಗಿದ್ದೀವಿ.
ಹಾ
ಮೊದ್ಲು ಅನಿಸ್ತಾ ಇತ್ತು ದುಡ್ಡು ಕೊಟ್ಟಿದ್ವಿ ಎಷ್ಟು ಅಂತ, ಈಗ ಅನ್ಸುತ್ತೆ ಪೈಸಾ ವಸೂಲ್ಸ್ ಅಂತ.
ಹಾ
ಚೆನ್ನಾಗಿತ್ತು.
ಸೊ ವೇಸ್ಟ್ ಇದ್ದದ್ದು ಬೆಸ್ಟ್ ಆಯ್ತಾ?
ಹಾ ನೀವ್ ಹೇಳೋ.
I enjoyed a lot. ಮಸ್ತ್ ಮಜಾ ಬಂತು.
ಹ್ಮ್
ಮಂದಿಗೆ ಅದ ನಾರ್ಮಲಿ ಕಾನ್ಸರ್ಟ್ ಅದು ಅಂದ್ರೆ ರೊಕ್ಕ ನೋಡಿ ಹೋಗ್ಬಾರ್ದು ಅಂತ ಅನಸ್ತೈತಿ, ಬಟ್ ಅದು ಎಕ್ಸ್ಪೀರಿಯನ್ಸ್ ಅಂತಾರೆ ಹೋಗಬೇಕು.
ಹೌದು, ಎಕ್ಸ್ಪೀರಿಯನ್ಸ್ ತುಂಬಾ ಚೆನ್ನಾಗಿತ್ತು. ಒಂಥರ ಬೇರೆನೆ ಲೋಕ ತರ ಇತ್ತು. ಆಮೇಲೆ ಮ್ಯೂಸಿಕ್ ತುಂಬಾ ಚೆನ್ನಾಗಿತ್ತು. ಆಬ್ವಿಯಸ್ಲಿ ಚೆನ್ನಾಗಿರುತ್ತೆ ಎ ಆರ್ ರೆಹಮಾನ್. ಬಟ್ ಎಲ್ಲ ಓವರ್ ಆಲ್ ಎಲ್ಲ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್, ವೈಬ್ಸು ಎಲ್ಲ. ಈಗ ಮುಗಿಸ್ಕೊಂಡು ನಾವು ಮನೆಗೆ ಹೋಗ್ತಾ ಇದೀವಿ. ನಾವು ಇಲ್ಲೇ ವ್ಲಾಗ್ನ ಎಂಡ್ ಮಾಡ್ತೀವಿ, ಯಾಕಂದ್ರೆ ನಮ್ಮ ಫೋನಲ್ಲಿ ಸ್ಟೋರೇಜ್ ಇಲ್ಲ, ಇಲ್ಲಾಂದ್ರೆ ಇನ್ನೊಂದು ಸ್ವಲ್ಪ ಮಾತಾಡ್ಬೋದಾಗಿತ್ತು. ಇವಾಗ ಅಟ್ಲೀಸ್ಟ್ ಸ್ಟೋರೇಜ್ ಇಲ್ಲ ಅಂತ ಹೇಳುವಷ್ಟು ಸ್ಟೋರೇಜ್ ಇದೆ. ಈಗ ಸ್ವಲ್ಪ ಹೊತ್ತಲ್ಲಿ ಅದು ಇರಲ್ಲ.
ಚಪ್ಪಾಳೆ.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಇದನ್ನ ಹೇಳೋಷ್ಟ್ರಲ್ಲಿ ನಮ್ದು ಇವಾಗ ಸ್ಟೋರೇಜ್ ಮುಗಿಯೋ ಚಾನ್ಸಸ್ ಇದೆ. ಅದಕ್ಕೆ ಇಲ್ಲೇ ಈ ವ್ಲಾಗ್ನ ಎಂಡ್ ಮಾಡ್ತೀನಿ.
Bye bye, good night.
ನೀವು ಲೈಕ್, Share ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ. ಅಮ್ಮ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಂತ ಹೇಳ.
Like, share, ಸಪ್ರ
<laughs>
ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಅದೇ ಅದನ್ನ ಮಾಡಿ.
ಗುಡ್ ಒನ್.
ಬಾಯ್.